ವೈದ್ಯಕೀಯ ವಿದ್ಯಾರ್ಥಿನಿ ಅತ್ಯಾಚಾರ ಹಾಗೂ ಭೀಕರ ಹತ್ಯೆ ಖಂಡಿಸಿ ಹಾಗೂ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಆಗ್ರಹಿಸಿ ಕಾಗವಾಡ ತಾಲೂಕಿನ ಉಗಾರ್ ವೈದ್ಯಕೀಯ ಸಂಘ, Ayushya Ped Ration, Indian Dental Association Kagwad ಇವರುಗಳ ವತಿಯಿಂದ ಪಟ್ಟಣದ ಶೇಡ್ಬಾಳ್ ರಸ್ತೆಯಿಂದ ರಾಣಿ ಚೆನ್ನಮ್ಮ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ಸಾಗಿ ಮಾನವ ಸರಪಳಿ ನಿರ್ಮಿಸಿ ಆಕ್ರೋಶ ವ್ಯಕ್ತಪಡಿಸಿ ತಹಶೀಲ್ದಾರ್ ರಾಜೇಶ್ ಪುರಳಿ ಅವರ ಮೂಲಕ ಪ್ರಧಾನ ಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಶೇಡ್ಬಾಳದ ಹಿರಿಯ ವೈದ್ಯ ಡಾಕ್ಟರ್ ಅಶೋಕ್ ಪಾಟೀಲ್ ಮಾತನಾಡಿ, ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ನಡೆದ ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಕೊಲೆ ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಇದನ್ನು ಎಲ್ಲ ರಾಜಕೀಯ ಪಕ್ಷಗಳ ನಾಯಕರು ಪಕ್ಷಾತೀತವಾಗಿ ಖಂಡಿಸಿ ಕೃತ್ಯ ನಡೆಸಿ ಮೂವರು ಅಪರಾಧಿಗಳಿಗೆ ಕಠಿಣ ಕಾನೂನು ಕ್ರಮ ಕೈಗೊಂಡು ನೇಣು ಏರಿಸಿ ಮೃತ ವೈದ್ಯಳ ಆತ್ಮಶಾಂತಿ ಸಿಗುವಂತೆ ಮಾಡಬೇಕು. ಇಲ್ಲವಾದಲ್ಲಿ ಎಲ್ಲ ವೈದ್ಯಕೀಯ ಸಂಘಟನೆ ಅನಿರ್ದಿಷ್ಟ ಪ್ರತಿಭಟನೆ ಮಾಡಲಾಗುವುದು ಎಂದು ಹೇಳಿದರು.
ಸ್ಟ್ರಾಂಗ್ಲಿ ಕಂಡೆಮ್ನ್ ಮಾಡ್ತಾ ಇದೆ. ಇದೊಂದು ಹಾರಿಫಿಕ್ ಇನ್ಸಿಡೆನ್ಸ್ ಅಂತಂದ್ರೆ ರೇಪ್ ಮಾಡಿ ಅವರು ಅತ್ಯಾಚಾರ ಎಸಗಿ ಕರ್ತವ್ಯ ನಿರತ ಯುವ ವೈದ್ಯೆಯ ಭೀಕರ ಅತ್ಯಾಚಾರ ಮತ್ತು ಹತ್ಯೆಯನ್ನು ಮಾಡಿ ಈ ಅಪರಾಧಿಗಳು ಪಾರಾಗಿದ್ದಾರೆ. ಅದನ್ನ ಬಲವಾಗಿ ನಮ್ಮ ಶಾಖೆ ಖಂಡಿಸ್ತಾ ಇದೆ. ವೈದ್ಯರ ಸುರಕ್ಷಿತತೆ, ವಿಶೇಷವಾಗಿ ಆರೋಗ್ಯ ವ್ಯವಸ್ಥೆಯ ಬೆನ್ನೆಲುಬಾಗಿರುವ ಯುವ ವೈದ್ಯಕೀಯ ವೃತ್ತಿಪರರು ಮತ್ತು ದೇಶದ ಆರೋಗ್ಯ ರಕ್ಷಣೆಯ ಭವಿಷ್ಯವು ಅತ್ಯಂತ ಮಹತ್ವವಾಗಿದೆ. ವೈದ್ಯರ ಸುರಕ್ಷತೆಯ ವಿಚಾರದಲ್ಲಿ ಯಾವುದೂ ರಾಜಿ ಇಲ್ಲ. ಈ ಕೆಳಗಿನ ಶಿಫಾರಸುಗಳಿಗೆ ನಾವು ಬಲವಾಗಿ ಒತ್ತಾಯಿಸುತ್ತಿದ್ದೇವೆ. ಸಂತ್ರಸ್ತರಿಗೆ ಯಾವುದೇ ರಾಜಕೀಯ ಪ್ರಭಾವವಿಲ್ಲದೆ ನೇಣು ಹಾಕುವ ರೂಪದಲ್ಲಿ ನಿಷ್ಪಕ್ಷಪಾತ ನ್ಯಾಯ, ವೈದ್ಯರಿಗೆ ಸೂಕ್ತ ಭದ್ರತಾ ಕ್ರಮಗಳನ್ನು ಒದಗಿಸುವ ಮೂಲಕ ಈ ರೀತಿಯ ಘಟನೆಗಳನ್ನು ತಪ್ಪಲು ಮನವಿ ಮಾಡುತ್ತೇವೆ. ವೈದ್ಯರು ತಮ್ಮ ಕೆಲಸದಲ್ಲಿ ಸ್ಥಳಗಳಲ್ಲಿ ಸುರಕ್ಷಿತ ಮತ್ತು ಸುರಕ್ಷಿತ ಭಾವನೆಯನ್ನು ಖಾತರಿಪಡಿಸಲು ಹೊಸ ನಿಯಮಗಳು ಮತ್ತು ಕಾನೂನುಗಳನ್ನು ಜಾರಿಗೊಳಿಸಬೇಕು ಮತ್ತು ಪರಿಣಾಮಕಾರಿಯಾಗಿ ಇವುಗಳನ್ನ ಜಾರಿಗೊಳಿಸಬೇಕು. ಯಾವುದೇ ಕಂಪ್ಲೇಂಟ್ ಬಂದಲ್ಲಿ ಬೇಗನೆ ಮೇಲಿನ.
ಈ ಸಂದರ್ಭದಲ್ಲಿ ಅನೇಕ ವೈದ್ಯರು ಇದ್ದರು. Vijay Mahantesh Arikari, KNN Kannada, Kagwad.